ಪುಟ್ಟ ಮಗುವೊಂದು ಶಾಲೆಗೆ ಹೋಗುವುದಿಲ್ಲವೆಂದು ಅತ್ತು ರಂಪಾಟ ಮಾಡಿದಾಗ ಅಪ್ಪ ಪೊಲೀಸರ ಹೆಸರು ಹೇಳಿ ಬೆದರಿಸುವ ನಾಟಕ ಮಾಡಿದಾಗ ಯುಟಿ ಖಾದರ್ ಹೆಸರು ಹೇಳಿ ಕಿರುಚಾಡಿದ ಪ್ರಸಂಗವೊಂದು ಉಳ್ಳಾಲದಲ್ಲಿ ನಡೆದಿದೆ. ಮಗು ಗೋಳಿಡುವ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಕೊಣಾಜೆ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರ ನಿವಾಸ ನಡುಪದವಿನಲ್ಲಿ ಈ ಘಟನೆ ನಡೆದಿದೆ. ಬಾಲಕಿ ಶಾಲೆಗೆ ಹೋಗೋದಿಲ್ಲ ಅಂತ ಹಠ ಮಾಡಿದ ಕಾರಣಕ್ಕೆ ಅಪ್ಪ ನಜರ್ ಶಾ ಪಟ್ಟೋರಿ ಅವರು ಮಗುವನ್ನ ಹೆದರಿಸಲು ಪೊಲೀಸರಿಗೆ ಕರೆ ಮಾಡುವುದಾಗಿ ಹೇಳಿದ್ದಾರೆ. ಆದರೆ ಅಷ್ಟಕ್ಕೆ ಕೋಪಗೊಂಡ ಮಗು ಯುಟಿ ಖಾದರ್ ಅವರಿಗೆ ಕರೆ ಮಾಡಿ ಹೇಳಿ ಅಂತ ತಾಯಿ ಜೊತೆ ಹಠಕ್ಕೆ ಬಿದ್ದು ಗೋಳಿಟ್ಟಿದ್ದಾಳೆ. ಈ ಕುರಿತ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿದೆ.
ಆರಿಗೆ ಕಾಲ್ ಹಾಕುನು ಎಂದ್ರೆ ಚಲೋನು ಎಂದ್ರೆ.
ಸ್ಕೂಲ್ ಸ್ಕೂಲ್ ಬೋರ್ಡ್ ನೀನು.